ವೇದವ್ಯಾಸರಿಂದ ಉಪದೇಶವನ್ನು ಪಡೆದಂತಹ ಅರ್ಜುನನು ಪರಮಶಿವನನ್ನು ಕುರಿತು ತಪಸ್ಸನ್ನು ಮಾಡುವುದಕ್ಕಾಗಿ ಇಂದ್ರಕೀಲಕಕ್ಕೆ ಹೋಗುವುದಕ್ಕೆ ಸಿದ್ಧನಾಗುತ್ತಾನೆ. ವೀರನಾದ ಅರ್ಜುನನು ನಾರುಡೆಯನ್ನು ಬಿಗಿದು ಉಟ್ಟು ಕೃಷ್ಣಾಜಿನವನ್ನು ಹೊದೆದು ಹೊರೆಗಾಣಿಸಿದ ಕಠಾರಿಯನ್ನು ಟೊಂಕದಲ್ಲಿ ಇಳಿಯಬಿಟ್ಟನು. ಹಾಗೆಯೇ ಎಡಬಲದ ಭುಜಗಳೊತ್ತಿನಲ್ಲಿ ಬಾಣ ತುಂಬಿದ ಎರಡು ಬತ್ತಳಿಕೆಗಳನ್ನು ಕಟ್ಟಿ ದಿವ್ಯ ಧನುವಾದ ಗಾಂಡೀವವನ್ನು ಕೈಗೆತ್ತಿಕೊಂಡನು. ಒಮ್ಮೆ ಸುತ್ತೂ ಕಣ್ಣಾಡಿಸಿ ತನ್ನವರನ್ನೆಲ್ಲ ನೋಡಿ ಶ್ವಾಸಗತಿಯಿಂದ ಕಾಲ ಹೊರೆಯನ್ನು ನಿರ್ಣಯಿಸಿಕೊಂಡು ಪುಣ್ಯಾಶ್ರಮಕ್ಕೆ ಕೈಮುಗಿದು ಭಗವಾನ್ ಶ್ರೀಕೃಷ್ಣನನ್ನು ಧ್ಯಾನಿಸಿ ಉತ್ತರ ದಿಶಾಭಿಮುಖವಾಗಿ ಮುನ್ನಡೆದನು. ಅರ್ಜುನನು ಸಾಧ್ಯವಾದಷ್ಟು ಹಗಲು ರಾತ್ರಿಯೂ ನಡೆ ನಡೆದು ದುರ್ಗಮವಾದ ಅನೇಕನೇಕ ಗಿರಿಕಂದರಗಳನ್ನು ಕಳೆ ಕಳೆದು ಹಿಮವತ್ ಪ್ರದೇಶದಲ್ಲಿಯೇ ಗಂಧಮಾದನವನ್ನು ದಾಟಿ ಒಂದು ದಿನ ಪರಮ ಪವಿತ್ರವಾದ ಇಂದ್ರಕೀಲಕದ ಪರಿಸರವನ್ನು ಸೇರಿದನು. ಅಷ್ಟರಲ್ಲಿ ನಿಲ್ಲು ಎಂದು ಆಕಾಶದಿಂದ ಯಾರೋ ಅಂದಂತೆ ಕೇಳಿಸಿತು. ಅರ್ಜುನನು ಸುತ್ತಲೂ ಕಣ್ಣಾಡಿಸಿದನು. ಒಂದು ಮರದಡಿಯಲ್ಲಿ ಜಟಾಧಾರಿಯಾದ ತಪಸ್ವಿಯೊಬ್ಬನು ಕುಳಿತಿದ್ದನು. ಅರ್ಜುನನು ವಿನೀತನಾಗಿ ಆ ಮುನಿಗೆ ವಂದಿಸಿದನು. ತಪಸ್ವಿಯು, ಯಾರು ನೀನು? ಬಿಲ್ಲು, ಬಾಣ, ಕತ್ತಿ ಮುಂತಾದವುಗಳನ್ನು ಧರಿಸಿ ಬಂದಿರುವೆಯಲ್ಲ, ಯಾಕೆ? ಇಲ್ಲಿ ನಿನ್ನಂಥವರಿಗೆ ಏನು ಕೆಲಸ? ಇದು ಶಾಂತ ಸ್ವಭಾವದ ಬ್ರಾಹ್ಮಣರ ತಪಸ್ವಿಗಳ ನಿವಾಸ ಸ್ಥಾನವು. ಇಲ್ಲಿಗೆ ಆಯುಧಗಳು ಹೇಳಿಸಿದವುಗಳಲ್ಲ, ಮತ್ತೆ ಯಾಕೆ ತಂದೆ ಎಂದು ವಿಚಾರಿಸಿದನು. ಅರ್ಜುನನು, ಸ್ವಾಮಿ, ನಾನು ಯಾರ ತಪಸ್ವಿಗೂ ವಿಘ್ನಕಾರಿಯಾಗಿ ಇತ್ತ ಬಂದವನಲ್ಲ, ಅಂಥ ಸ್ವಭಾವದವನೂ ನಾನಲ್ಲ. ಬಹುಮಂದಿ ಋಷಿಮುನಿಗಳನ್ನು ಬ್ರಾಹ್ಮಣರನ್ನು ಸೇವೆ ಮಾಡಿದವನು, ಮುಂದೆಯೂ ಮಾಡುವವನೇ. ತಪಸ್ಸು ಕ್ಷತ್ರಿಯರಿಗೆ ನಿಷಿದ್ಧವಲ್ಲ, ಹಾಗೆಯೇ ಆಯುಧಾದಿಗಳು ಭೂಷಣವು. ಪರಮಶಿವನನ್ನು ತಪಸ್ಸು ಮಾಡುವುದಕ್ಕಾಗಿಯೇ ಮಹಾತ್ಮರಿಂದ ಮಂತ್ರೋಪದೇಶವನ್ನು ಪಡೆದು ಬಂದಿದ್ದೇನೆ. ನಾನಾ ಆಸೆ ಆಮಿಷಗಳನ್ನು ಪ್ರಲೋಭನಗಳನ್ನು ಕಡಿಕಡಿದು ಕೆಡಹಿ ಚಿತ್ತಶುದ್ಧಿಯನ್ನು ಪಡೆಯಬೇಕು. ಆ ದೃಢತೆಯ ನಿಷ್ಠೆಯ ದ್ಯೋತಕವೇ ಈ ಕರವಾಲವು. ದೇಹವೆಂಬ ಚಾಪದಂಡಕ್ಕೆ ತಪಶ್ಚರ್ಯವೆಂಬ ಹಗ್ಗವನ್ನು ಎಳೆದು ಕಟ್ಟಿ ಬಾಗಿ ಹದಗೊಂಡ ಈ ಮರ್ತ್ಯ ಜೀವನವೆಂಬ ಶರಾಸನಕ್ಕೆ ಆ ಚಿತ್ತಶುದ್ಧಿಯ ಮಂತ್ರಧ್ಯಾನವೆಂಬ ಬಾಣವನ್ನು ಹೆದೆಯೇರಿಸಿ ಇಷ್ಟದೇವತಾ ಸಾನ್ನಿಧ್ಯದತ್ತ ಅನುಸಂಧಾನ ಮಾಡಬೇಕು. ಆ ಪರಮಗುರಿಯ ಲಕ್ಷ್ಯವನ್ನು ಭೇದಿಸಿ ಸಾಕ್ಷಾತ್ಕಾರದ ಸಿದ್ಧಿಯನ್ನು ಪಡೆಯಬೇಕು. ಅದರ ದ್ಯೋತಕವೇ ಈ ಬಿಲ್ಲು ಬಾಣಗಳು. ಜನ್ಮ ಜನ್ಮಾಂತರಗಳ ಕರ್ಮ ಫಲಗಳನ್ನೆಲ್ಲ ಭಗವದರ್ಪಣ ಮಾಡಿ ಭವ ಭವದ ಹೊರೆಯನ್ನೆಲ್ಲ ಇಳಿಸಬೇಕು. ಅದರ ದ್ಯೋತಕವಾಗಿವೆ ಇವೇ ಹೊತ್ತಿರುವ ಈ ಬತ್ತಳಿಕೆಗಳು. ಈ ಪೂರ್ಣ ವಿಶ್ವಾಸದಿಂದಲೇ ನಾನಿತ್ತ ಬಂದುದು ಎಂದು ನುಡಿದನು.
ತಪಸ್ವಿಯು ಅರ್ಜುನನಾಡಿದ ಮಾತಿನಿಂದ ಸಂತೋಷಗೊಂಡು, ಮಗನೇ, ನಿನ್ನ ದೃಢತೆಗೆ ಮೆಚ್ಚಿದೆನು ಎಂದು ಹೇಳುತ್ತಾ ತನ್ನ ನಿಜರೂಪವನ್ನು ಕಾಣಿಸಿ, ನಾನು ಮಹೇಂದ್ರನು, ನಿನ್ನನ್ನು ಪರೀಕ್ಷಿಸುವುದಕ್ಕಾಗಿಯೇ ಹೀಗೆ ಬಂದು ಪ್ರಶ್ನಿಸಿದೆನು. ಖಿನ್ನನಾಗಬೇಡ. ಈಗ ನಿನಗೇನು ಬೇಕು ಹೇಳು, ಸ್ವರ್ಗ ಸುಖದ ಸರ್ವಸ್ವವನ್ನು ಬೇಕಿದ್ದರೆ ಕರುಣಿಸುತ್ತೇನೆ ಎಂದನು. ಅರ್ಜುನನು, ಅದೊಂದನ್ನೂ ನಾನು ಬಯಸಿ ಬಂದವನಲ್ಲ, ಶಿವಾನುಗ್ರಹವಾಗುವಂತೆ ಹರಿಸಿದರೆ ಸಾಕು ಎಂದು ನಮಸ್ಕರಿಸಿದನು. ಇಂದ್ರನು, ಕುಮಾರ, ಹಾಗೆಯೇ ಆಗಲಿ, ಪರಮಶಿವನು ನಿನಗೆ ಒಲಿದು ಅನುಗ್ರಹವನ್ನು ಮಾಡಲಿ. ಮತ್ತೆ ನಾನೇ ನಿನ್ನನ್ನು ಕರೆಯಿಸಿಕೊಂಡು ಬೇಕಾದುದೆಲ್ಲವನ್ನೂ ನೀಡುತ್ತೇನೆ, ನಿನಗೆ ಶುಭವಾಗಲಿ ಎಂದು ಆಶೀರ್ವದಿಸಿ ಇಂದ್ರನು ಅಂತರ್ಧಾನನಾದನು. V N Bhagwat, Barballi.